ಹಿಂದೆಮಾರಿ ತಮಲ್ಲ ಕಟ್ಟೋಂಗಾಯ್ಕಿದ್ದೀವಿ ಇದೆ ಕಟ್ಟೆ ಸಿಂಗಬೋನ್ ನಲ್ಲಿ ಜಾರ್ಪಾಣದಲ್ಲಿ ಇರೋದಾನ್ ಮಂದವರೆ ಅಂತ சொல்லி ತಾನ ನಾನು ಅದರ ವಸಂತನ ಒಬ್ಬ ಸಾಹಸ ಅಂತ ಹೇಳಿದೆ ಸರ್ ಎನ್ನ ಡೈರೆಕ್ಷನ್ ನಲ್ಲಿ ಕಟ್ಟಪೋಮ್ಮ ಜಾರ್ಪಾಣಾ ಸರಿ ಬಾ ಹೇಳಿ ದೇಮಾರಿ ಜಾರ್ಪಾಣದ ತಮಲ್ಲ ನೀ ಕುಡಿ ಕೈ ಹಾಕಿ ಆ ನಾನು ಎಂಡ್ ಸ್ಟೈಲ್ ಕುಡಿಕ್ರೆ ನೀ ಸ್ಟಾರ್ಟಿಂಗ್ ಕಡಸೀಗೆ ತೆಂಗಿ ಬಾ ಕಡೆ ಸ್ಟಾರ್ಟ್ ಹಕ್ಕಡಾ ಇಟ್ಟಾ ಬಾ ಕಡಸಿ ಬಂದು ಸೀತು ಚೆನ್ನ ಬಾ ಹಾ ನೀ ಏಕಲೇ ಓಡೋ ಬರೋಣಾ ಆ

து <laughs>